ಸರಿತಾ ಅವರಲ್ಲಿ ಈ ಜಗತ್ತು ಏನು ಒಂದು ಸೌಂದರ್ಯ ಅಂತ ಒಂದು ಡಿಫೈನ್ ಮಾಡುತ್ತೋ ಆ ರೀತಿ ಸೌಂದರ್ಯ ಇಲ್ಲ. ಇದು ಕಟ್ಟುಕತೆ, ಇದಕ್ಕೆ ಯಾವುದೇ ಆಧಾರ ಇಲ್ಲ, ಎಲ್ಲ ಫೇಕು. ಇನ್ನು ಈ ಸಿನಿಮಾ ನಾಯಕಿಯರ ಜೊತೆ ಇಷ್ಟ, ಸ್ನೇಹ, ಸಂಬಂಧ ಇವುಗಳ ಬಗ್ಗೆ ಎಲ್ಲ ಎಷ್ಟೇ ಮುಚ್ಚಿಟ್ರು ಸತ್ಯ ಒಂದಿನ ಹೊರಗೆ ಬರಲೇಬೇಕು. ಈ ಚಿತ್ರ ವಿಚಿತ್ರ ಕಾಮೋದ್ರೇಕ ಒಂದು ಭಂಗಿಗಳ ಡ್ಯಾನ್ಸ್ ಇರಲ್ಲ. ಎಲ್ಲರಿಗೂ ನಮಸ್ಕಾರ. Kannada Manikya ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ದಂತಕಥೆಯ ಎಪಿಸೋಡನ್ನು ಆರಂಭ ಮಾಡೋ ಮೊದಲು ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗಿದೆ. ಹಿಂದಿನ ದಂತಕಥೆಯ ಸಂಚಿಕೆಗಳಲ್ಲಿ ತುಂಬ ಮಂದಿ ಕಾಮೆಂಟ್ ಮಾಡಿದ್ರು, ಇದು ಕಟ್ಟುಕತೆ, ಇದಕ್ಕೆ ಯಾವುದೇ ಆಧಾರ ಇಲ್ಲ, ಎಲ್ಲ ಫೇಕು, ಸುಮ್ಮನೆ ಏನೇನೋ ಕಲ್ಪನೆ ಮಾಡ್ಕೊಂಡು ಹೇಳ್ತಾ ಇದ್ದೀವಿ ಹಾಗೆ ಹೀಗೆ ಅಂತ. ದಂತಕಥೆಯ ಎಪಿಸೋಡ್ಗಳಲ್ಲಿ ಬಂದಿರುವಂತಹ ಎಲ್ಲ ವಿಷಯಗಳಿಗೂ ಆಧಾರ ಇದೆ, ಯಾವುದನ್ನು ಸುಮ್ಮನೆ ಏನೋ ಹೇಳಬೇಕು ಅಂತ ಹೇಳಿಲ್ಲ. ಇಲ್ಲಿ ಹೇಳಿರುವ ಬಹುತೇಕ ವಿಷಯಗಳಿಗೆ ಆಧಾರ ಅಂತಿರೋದು ಈ ಮುಗಿಯದರಲ್ಲಿ ಬಂಧನ ಅನ್ನೋ ಪುಸ್ತಕ. ಇದನ್ನ ಸದಾಶಿವ ಶೆಣೈಯವರು ಬರೆದಿರುವಂಥದ್ದು. ಇದು ಸುಮ್ಮನೆ ಯಾರೋ ಬರೆದಿರೋ ಪುಸ್ತಕನ ನೋಡಿಕೊಂಡು ಏನೇನೋ ಕತೆ ಹೇಳ್ತಿದ್ದೀವಿ ಅಂತನೂ ಅಲ್ಲ. ಈ ಪುಸ್ತಕದಲ್ಲಿ ಬಂದಿರೋ ಎಲ್ಲ ವಿಷಯಗಳನ್ನು ಕೂಡ ಸದಾಶಿವ ಶೆಣೈಯವರು ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಂದರ್ಶನದ ಮೂಲಕ ತಿಳಿದುಕೊಂಡು ಬರೆದಿರುವಂಥದ್ದು. ಈ ಪುಸ್ತಕದಲ್ಲಿರುವ ಎಲ್ಲ ವಿಷಯಗಳು ಕೂಡ ಸ್ವತಃ ಡಾಕ್ಟರ್ ವಿಷ್ಣುವರ್ಧನ್ ಅವರೇ ಹೇಳಿರುವಂಥದ್ದು. ಇದೊಂಥರ ಅವರ ಆತ್ಮಚರಿತ್ರೆ ಇದ್ದಂಗೆ. ಪ್ರತಿಯೊಂದು ವಿಷಯಗಳ ಬಗ್ಗೆ ಅವರೇ ಸವಿವರವಾಗಿ ಇಲ್ಲಿ ತಿಳಿಸಿದ್ದಾರೆ. ನಿಮಗೆ ಇನ್ನೂ ಡೌಟ್ ಇದೆ ಅಂತಂದರೆ ಈ ಪುಸ್ತಕನ ಕೊಂಡು ಓದಿ. ಇನ್ನು ಇವತ್ತಿನ ದಂತಕಥೆಯ ವಿಷಯ ಏನಂದರೆ, ಡಾಕ್ಟರ್ ವಿಷ್ಣುವರ್ಧನ್ ಅವರ ನೆಚ್ಚಿನ ನಾಯಕಿಯರು ಯಾರು ಅಂತ ನಿಮಗೆಲ್ಲ ಗೊತ್ತೇ ಇದೆ. ಡಾಕ್ಟರ್ ವಿಷ್ಣುವರ್ಧನ್ ಅವರು ಇನ್ನೂರಕ್ಕಿಂತ ಹೆಚ್ಚು ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಅಂದರೆ ಸುಮಾರು ನೂರಕ್ಕೂ ಹೆಚ್ಚಿನ ನಾಯಕಿಯರ ಜೊತೆ ಅವರು ಅಭಿನಯಿಸಿರ್ತಾರೆ. ಇಷ್ಟು ನಾಯಕಿಯರಲ್ಲಿ ಅವರ ನೆಚ್ಚಿನ ನಾಯಕಿಯರು ಯಾರು ಅಂತ ಅವ್ರನ್ನ ಕೇಳಿದಾಗ ಅವರು ತುಂಬ ವಿವರವಾಗಿ ಇದಕ್ಕೆ ಉತ್ತರ ಕೊಟ್ಟಿದ್ದಾರೆ. ನಾರ್ಮಲ್ ಆಗಿ ನಮಗೆ ಯಾವುದೋ ಹೀರೋಯಿನ್ ಇಷ್ಟ ಆಗ್ತಾರೆ ಅಂದರೆ ತುಂಬ ಮಂದಿಗೆ, ನಾನು ಹೇಳ್ತಿರೋದು ಬಹುತೇಕ ಮಂದಿಗೆ ಒಂದು ಸೌಂದರ್ಯ ಕಾರಣ ಆಗಿರುತ್ತೆ. ನೋಡೋಕೆ ಚೆನ್ನಾಗಿರಬೇಕು, ಸೆಕ್ಸಿ ಆಗಿದ್ದಾರೋ ಕ್ಯೂಟ್ ಆಗಿದ್ದಾರೋ ಅವರ ಪ್ರಿಫರೆನ್ಸು. ಆದರೆ ಬಹುತೇಕ ಮಂದಿಗೆ ಆ್ಯಕ್ಟಿಂಗ್ ಇರಲಿ ಅಥವಾ ಅವ್ರ ಡೈಲಾಗ್ ಡೆಲಿವರಿ ಚೆನ್ನಾಗಿದೆ, ಫೈಟ್ ಮಾಡ್ತಾರೆ ಅನ್ನೋದೆಲ್ಲ ಬದಲು ನೋಡೋಕೆ ಚೆನ್ನಾಗಿರ್ಬೇಕು. ಇದು ಬಹುತೇಕ ಮಂದಿ ಸಿನಿಮಾ ನಾಯಕರನ್ನ ಇಷ್ಟಪಡಲಿಕ್ಕೆ ಕಾರಣ ಆಗಿರುತ್ತೆ. ಇದೇ ವಿಷಯವನ್ನು ಇಟ್ಕೊಂಡು ಡಾಕ್ಟರ್ ವಿಷ್ಣುವರ್ಧನ್ ಅವರು ಈ ರೀತಿ ಹೇಳ್ತಾ ಹೋಗ್ತಾರೆ. ಸೌಂದರ್ಯ ಅಂದರೆ ಏನು? ಸೌಂದರ್ಯವನ್ನು ನೀವು ಒಂದು ವ್ಯಾಖ್ಯಾನದಲ್ಲಿ ಹೇಗೆ ಹೇಳ್ತೀರಿ? ನನಗಿಷ್ಟವಾಗಿರುವಂಥದ್ದು ಮತ್ತೊಬ್ಬರಿಗೆ ಇಷ್ಟ ಆಗದೆ ಇರ್ಬೋದು. ನನಗೆ ಸೌಂದರ್ಯ ಅಂತ ಅನಿಸಿದ್ದು ನಿಮಗಿಷ್ಟ ಆಗದೆ ಇರುವಂಥದ್ದು. ಮತ್ತು ನನಗೆ ಇವತ್ತು ಇಷ್ಟ ಅಂತ ಅನಿಸಿದ್ದು ನಾಳೆ ಇಷ್ಟ ಆಗದೆ ಇರ್ಬೋದು. ನನಗೆ ಇವತ್ತು ಸೌಂದರ್ಯ ಅಂತ ಅನಿಸಿದ್ದು ಸಮಯ ಕಳೆದಂತೆ ಅದು ಚೆನ್ನಾಗಿಲ್ಲದೆ ಇರ್ಬೋದು. ಈ ಸೌಂದರ್ಯ ಅನ್ನೋದು ಟೈಮ್ ಜೊತೆ ಅಪ್ಡೇಟ್ ಆಗ್ತಾ ಹೋಗುತ್ತೆ. ಸೌಂದರ್ಯ ಅನ್ನೋದು ಶಾಶ್ವತ ಅಲ್ಲ, ಸಮಯದ ಜೊತೆ ಇದು ಬದಲಾಗುತ್ತೆ ಅಂತ ಹೇಳ್ತಾರೆ. ಹಾಗೇನೆ ಅವ್ರು ಈ ರೀತಿ ಮುಂದುವರಿಸ್ತಾರೆ, ನಾನು ಯಾವುದೇ ನಾಯಕಿಯರನ್ನು ನನಗೆ ಈ ಸಿನಿಮಾಗೆ ನಾಯಕಿ ಮಾಡಿ, ನನಗೆ ಇವರೇ ಬೇಕು ಅಂತ ಯಾವ ಪ್ರೊಡ್ಯೂಸರು ಅಥವಾ ಯಾವ ಡೈರೆಕ್ಟ್ರನ್ನು ಒತ್ತಾಯ ಮಾಡಿಲ್ಲ.
ಇದೇ ಕಾರಣಕ್ಕೆ ಅನಿಸುತ್ತೆ ನನ್ನ ಸಿನಿಮಾದಲ್ಲಿ ನಾಯಕಿಯರು ರಿಪೀಟ್ ಆಗಿರೋದು ಕಡಿಮೆ. ಹಾಗೇನೆ ಅವ್ರು ಈ ಸೌಂದರ್ಯ ಅಂತ ಅವಾಗ ಹೇಳಿದ್ರಲ್ಲ, ಅದ್ರ ಬಗ್ಗೆನೂ ಒಂದು ವಿಷಯ ಮಾತಾಡ್ತಾರೆ. ನನ್ನ ಪ್ರಕಾರ ಹೆಣ್ಣು ಆದಷ್ಟು ಮುಚ್ಚಿಟ್ಟಷ್ಟು ಸೌಂದರ್ಯ ಹೆಚ್ಚುತ್ತೆ. ದೇಹವನ್ನು ಮುಚ್ಚಿಡ್ಲಿಕ್ಕೆ ಜಾಸ್ತಿ ಬಟ್ಟೆ ಹಾಕಿದಾಗೆ ನನಗವರು ತುಂಬ ಸುಂದರವಾಗಿ ಕಾಣ್ತಾರೆ, ಅವ್ರ ಬಗ್ಗೆ ಒಂದು ಗೌರವ ಮೂಡುತ್ತೆ. ಹಾಗಂತ ಇದೇ ಒಂದು ಸೌಂದರ್ಯ ಅಂತ ಹೇಳ್ತಿಲ್ಲ. ನಾನು ನನ್ನ ತಾಯಿ ಜೊತೆ ತುಂಬ ಸಮಯಗಳನ್ನು ಕಳೆದಿದ್ದರಿಂದ ನನಗೆ ಈ ರೀತಿ ಅನಿಸ್ತಾ ಇರ್ಬೋದು, ಬೇರೆ ಬೇರೆಯವ್ರಿಗೆ ಬೇರೆ ರೀತಿ ಅನಿಸುತ್ತೆ ಅಂತಲೂ ಹೇಳ್ತಾರೆ. ಇನ್ನು ನಾವು ಹಿಂದಿನ ಸಂಚಿಕೆಯಲ್ಲೇ ಧರ್ಮೇಂದ್ರ ಅವರ ಹೆಂಡತಿ ಹೇಮಾ ಮಾಲಿನಿ ಅವರ ಜೊತೆ ನಟಿಸುವಾಗ ಅವರಿಗೆ ಯಾವ ಥರ ಒಂದು ಕಸಿವಿಸಿ ಉಂಟಾಗಿತ್ತು ಅನ್ನೋದನ್ನು ತಿಳ್ಕೊಂಡಿದ್ವಿ. ಅದನ್ನು ಅವರು ಇನ್ನೊಮ್ಮೆ ಮೆನ್ಷನ್ ಮಾಡ್ತಾರೆ. ನನಗೆ ನಾಯಕಿಯರ ಜೊತೆ ಆ್ಯಕ್ಟಿಂಗ್ ಮಾಡುವಲ್ಲಿ ಸ್ವಲ್ಪ ಕಸಿವಿಸಿ ಅಂತ ಉಂಟಾಗಿದ್ದು ಹೇಮಾ ಮಾಲಿನಿ ಅವರ ಜೊತೆ. ಯಾಕಂದರೆ ನಾನು ಧರ್ಮೇಂದ್ರ ಅವರನ್ನು ಅಣ್ಣ ಅಂತಲೇ ಭಾವಿಸಿದ್ದೆ. ಆದ್ದರಿಂದ ಅಣ್ಣನ ಶ್ರೀಮತಿಯವರ ಜೊತೆ ಈ ರೀತಿ ಆ್ಯಕ್ಟಿಂಗ್ ಮಾಡೋದು ಸ್ವಲ್ಪ ಕಸಿವಿಸಿ ಆಗಿತ್ತು. ಆದರೆ ಧರ್ಮೇಂದ್ರ ಅವರೇ ನನ್ನನ್ನು ಹುರಿದುಂಬಿಸಿ ಧೈರ್ಯ ಕೊಟ್ಟು ಈ ಸಿನಿಮಾ ಚೆನ್ನಾಗಿ ಮೂಡೋಕ್ಕೆ ಒಂದು ಕಾರಣರಾದರು ಅಂತಲೂ ಹೇಳ್ತಾರೆ. ಹೇಮಾ ಮಾಲಿನಿಯವರ ಜೊತೆ ಆ್ಯಕ್ಟಿಂಗ್ ಮಾಡಲಿಕ್ಕೆ ಸ್ವಲ್ಪ ಮುಜುಗರ ಆಯಿತು ಅಂತ ಎಲ್ಲ ನಾಯಕಿಯರ ಜೊತೆನೂ ಅದೇ ರೀತಿ ಒಂದು ಅನುಭವ ಆಯಿತು ಅಂತಲ್ಲ. ವಿಷ್ಣುವರ್ಧನ್ ಅವರು ಮುಂದುವರಿತಾ ಹೇಳ್ತಾರೆ, ಅಂಬರೀಷ್ ಅವರ ಪತ್ನಿ ಸುಮಲತಾ ಅವರ ಜೊತೆ ನನಗೆ ಈ ರೀತಿ ಯಾವುದೇ ಸಮಸ್ಯೆ ಆಗ್ತಿರ್ಲಿಲ್ಲ. ಸುಮಲತಾ ಒಂಥರ ಫ್ಯಾಮಿಲಿ ಮೆಂಬರ್ ಥರ ಇದ್ದರು. ಸುಹಾಸಿನಿ ಅವರಿರಲಿ, ರೋಜಾ ಅವರಿರಲಿ, ಸುಮಲತಾ ಅವರಿರಲಿ, ಇವ್ರ ಜೊತೆಲ್ಲ ನನಗೆ ಯಾವುದೇ ರೀತಿಯ ಒಂದು ಮುಜುಗರ ಆಗಲಿ ಕಸಿವಿಸಿ ಆಗಲಿ ಆ್ಯಕ್ಟಿಂಗ್ ಮಾಡಬೇಕಿದ್ರೆ ಆಗ್ತಿರ್ಲಿಲ್ಲ. ಅವರನ್ನೆಲ್ಲ ನನ್ನ ಫ್ಯಾಮಿಲಿಯ ಭಾಗ ಅಂತಲೇ ನಾನು ಅಂದ್ಕೊಂಡಿದ್ದೆ ಅಂತಲೂ ಹೇಳ್ತಾರೆ. ಇನ್ನು ಅವರ ಕೆರಿಯರ್ನಲ್ಲಿ ಬಂದಿರುವಂತಹ ಸಿನಿಮಾ ನಾಯಕಿಯರ ಜೊತೆ ಗಾಸಿಪ್ ಆಗಲಿ ಅಥವಾ ರೊಮ್ಯಾನ್ಸ್ ಸುದ್ದಿಗಳಾಗಲಿ ಇದ್ರ ಬಗ್ಗೆ ಅವರ ಅಭಿಪ್ರಾಯ ಏನು ಅಂತ ಕೇಳಿದಾಗ ವಿಷ್ಣುವರ್ಧನ್ ಅವರು ಗಾಸಿಪ್ ಅಥವಾ ಈ ರೊಮ್ಯಾನ್ಸ್ ಬಗ್ಗೆ ನನಗೆ ಯಾವತ್ತೇ ತೊಂದರೆ ಉಂಟಾಗಿಲ್ಲ. ನಾನು ಯಾವತ್ತೂ ನನ್ನ ಜೀವನದಲ್ಲಿ ಆದರೂ ಆಗಲಿ ಅಥವಾ ಸಿನಿಮಾದಲ್ಲೇ ಆಗಲಿ ಆಗಿರುವಂತಹ ನಾಯಕಿ ನಟಿಯನ್ನು ಅಥವಾ ಒಂದು ಮಹಿಳೆಯನ್ನು ನೋಯಿಸಲ್ಲ. ಅದು ನನ್ನ ಒಂದು ತತ್ವ ಸಿದ್ಧಾಂತಕ್ಕೆ ವಿರುದ್ಧ ಅಂತ ನಂಬ್ಕೊಂಡಿದ್ದೀನಿ. ನೀವು ಕೂಡ ನಿಮ್ಮ ಹೆಂಡತಿ ಮನಸ್ಸನ್ನು ನೋಯಿಸಬೇಡಿ ಅಂತ ಹೇಳ್ತಾ ಹೋಗ್ತಾರೆ. ಇನ್ನು ಈ ಗಾಸಿಪ್ಗಳು ಇಲ್ಲದೇ ಇರೋ ಕಾರಣಕ್ಕೆ ಇನ್ನೊಂದು ವಿಷಯನೂ ಇರುತ್ತೆ. ಅದನ್ನೇನು ಅಂತ ವಿಷ್ಣುವರ್ಧನ್ ಅವರು ಈ ರೀತಿ ವಿವರಿಸ್ತಾರೆ. ನನ್ನ ಕೆರಿಯರ್ನಲ್ಲಿ ತುಂಬ ವಿವಾದಗಳಿತ್ತು ಹಾಗೂ ನಾನು ಮೂಡಿ ಅಂತ ತುಂಬ ಮಂದಿ ಅಂದ್ಕೊಂಡಿದ್ರು. ಆದ್ದರಿಂದ ತುಂಬ ಮಂದಿ ನಾಯಕಿಯರು ಸಿನಿಮಾದಲ್ಲಿ ನನ್ನ ಅಪ್ರೋಚ್ ಮಾಡ್ತಿರ್ಲಿಲ್ಲ. ನಾನು ಕೂಡ ಒಂದು ಸಿನಿಮಾ ನಾಯಕಿಯನ್ನು ತುಂಬ ಗೌರವದಿಂದ ಕಾಣ್ತಿದ್ದರಿಂದ ಈ ಗಾಸಿಪ್ಗಳ ಸಮಸ್ಯೆ ನನಗುಂಟಾಗಿಲ್ಲ ಅಂತಲೂ ಹೇಳ್ತಾರೆ. ಇನ್ನು ಈ ಸಿನಿಮಾ ನಾಯಕಿಯರ ಜೊತೆ ಇಷ್ಟ, ಸ್ನೇಹ, ಸಂಬಂಧ ಇವುಗಳ ಬಗ್ಗೆ ಎಲ್ಲ ಎಷ್ಟೇ ಮುಚ್ಚಿಟ್ರೂ ಸತ್ಯ ಒಂದಿನ ಹೊರಗೆ ಬರಲೇಬೇಕು. ಆದ್ದರಿಂದ ನಾನು ಯಾವುದನ್ನೂ ಮುಚ್ಚಿಡ್ತಿರ್ಲಿಲ್ಲ. ನಾನು ಯಾರಿಗೂ ಹೆದರ್ದವನು ಅಲ್ಲ. ನನ್ನ ಆತ್ಮವಂಚನೆ ಮಾಡಿಕೊಂಡು ಇಂಥ ವಿಷಯಗಳಲ್ಲಿ ಕಾಂಪ್ರಮೈಸ್ ಆಗಲಿಕ್ಕೆ ನನಗಿಷ್ಟ ಇರಲಿಲ್ಲ.
ಏನೇ ಘಟನೆಗಳಿದ್ದರೂ ನಾನು ನನ್ನ ಶ್ರೀಮತಿ ಭಾರತಿಯವರ ಜೊತೆ ಹಂಚಿಕೊಳ್ತಿದ್ದೆ, ಅವ್ರಿಗೆ ಎಲ್ಲದೂ ಗೊತ್ತು ಅಂತಲೂ ಹೇಳ್ತಾರೆ. ಇನ್ನು ಅವರ ಪತ್ನಿ ಭಾರತಿಯವರನ್ನ ಶ್ರೀಮತಿ ಅಂತ ಯಾಕೆ ಅವ್ರು ಕರೀತಾರೆ ಅನ್ನೋದ್ರ ಬಗ್ಗೆನೂ ಅವರೊಂದು ಎಕ್ಸ್ಪ್ಲನೇಷನ್ ಕೊಡ್ತಾರೆ. ಅದೇನೆಂದರೆ, ಹೆಂಡತಿ ಅನ್ನೋದರಲ್ಲಿ ಏನೋ ಒಂಥರ ಕಾಮದ ಭಾವನೆ ಇರುತ್ತೆ, ಆದರೆ ಶ್ರೀಮತಿ ಅನ್ನೋದರಲ್ಲಿ ಗೌರವ, ಪ್ರೀತಿ ಈ ಥರ ಒಂದು ಭಾವನೆ ಬಂದಂಗೆ ಕಾಣುತ್ತೆ. ಪ್ರೀತಿ ಭಾವನೆ ಯಾವತ್ತೂ ಈ ಕಾಮದ ಭಾವನೆಗಿಂತ ಶ್ರೇಷ್ಠ, ಪ್ರೀತಿ ಶಾಶ್ವತ ಅಂತ ಹೇಳ್ತಾರೆ. ಆದ್ದರಿಂದ ಅವರು ತಮ್ಮ ಪತ್ನಿಯನ್ನು ಶ್ರೀಮತಿ ಅಂತಲೇ ಕರಿತೀನಿ ಅಂತ ಕೂಡ ಹೇಳ್ತಾ ಹೋಗ್ತಾರೆ. ಇನ್ನು ಮುಖ್ಯವಾದ ವಿಷಯ, ಹಾಗಾದರೆ ಯಾವ ನಾಯಕಿಯರು ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಇಷ್ಟ ಆಗಿದ್ರು ಅಂತ ಅವರು ಇದ್ರ ಬಗ್ಗೆ ಮಾತನಾಡುವಾಗ ಹೇಳ್ತಾರೆ, ನನಗೆ ಸರಿತಾ ಅವರಂದರೆ ತುಂಬ ಇಷ್ಟ ಆಗಿತ್ತು. ಯಾಕಂದರೆ ಅವರು ಆ ಕೆಲಸಕ್ಕೆ ಕೊಡ್ತಿದ್ದ ಶ್ರದ್ಧೆ, ಏಕಾಗ್ರತೆ, ಅವರು ಈ ಕೆಲಸದಲ್ಲಿ ಒಂದು ಮಗ್ನರಾಗುತ್ತಿರುವ ರೀತಿ ವಿಷ್ಣುವರ್ಧನ್ ಅವರನ್ನು ಇನ್ಸ್ಪೈರ್ ಮಾಡ್ತಿತ್ತಂತೆ. ಅವರಿಬ್ಬರ ನಡುವೆ ಇರುವ ಪೈಪೋಟಿಯೇ ಸರಿತಾ ಅವರು ಅವ್ರಿಗೆ ಇಷ್ಟ ಆಗೋಕ್ಕೆ ಕಾರಣ. ಒಂದು ವಿಧದಲ್ಲಿ ಸರಿತಾ ಅವರು ನನಗೆ ಇನ್ಸ್ಪೈರ್ ಮಾಡ್ತಿದ್ರೆ, ಇನ್ನೊಂದು ರೀತಿ ನಾನು ಅವರನ್ನು ಇನ್ಸ್ಪೈರ್ ಮಾಡ್ತಿದ್ದೆ. ಈ ರೀತಿ ಪೈಪೋಟಿಯಲ್ಲಿ ಸಿನಿಮಾ ತುಂಬ ಚೆನ್ನಾಗಿ ಬರ್ತಿತ್ತು ಅಂತ ಅವ್ರು ಹೇಳ್ತಾ ಹೋಗ್ತಾರೆ. ಇದ್ರ ಜೊತೆ ಇನ್ನೊಂದು ವಿಷಯನೂ ಮೆನ್ಷನ್ ಮಾಡ್ತಾರೆ. ಅದೇನೆಂದರೆ, ಸರಿತಾ ಅವರಲ್ಲಿ ಈ ಜಗತ್ತು ಏನು ಒಂದು ಸೌಂದರ್ಯ ಅಂತ ಒಂದು ಡಿಫೈನ್ ಮಾಡುತ್ತೋ ಆ ರೀತಿ ಸೌಂದರ್ಯ ಇಲ್ಲ. ಆದ್ದರಿಂದ ಈ ಸೌಂದರ್ಯ ಅನ್ನೋದು ನನಗಿಷ್ಟವಾದ ನಾಯಕಿಯರ ಒಂದು ಆಯ್ಕೆಯಲ್ಲಿ ಅಷ್ಟು ಮಹತ್ವದ ಪಾತ್ರ ವಹಿಸಿಲ್ಲ ಅಂತ ಹೇಳ್ತಾರೆ. ಸರಿತಾ ಅವರಂತೆಯೇ ಸುಹಾಸಿನಿಯವರು ಕೂಡ ವಿಷ್ಣುವರ್ಧನ್ ಅವರಿಗೆ ತುಂಬ ಇಷ್ಟ ಆಗಿದ್ದರಂತೆ. ಅವರು ಆ ಕೆಲಸದಲ್ಲಿ ವಹಿಸ್ತಿರುವಂಥ ಒಂದು ಶ್ರದ್ಧೆ ಇವರನ್ನ ಇನ್ಸ್ಪೈರ್ ಮಾಡ್ತಿತ್ತು ಅಂತ ಆಯಿತು. ಮತ್ತು ಸುಹಾಸಿನಿಯವರ ಜೊತೆ ಆ್ಯಕ್ಟಿಂಗ್ ಮಾಡಬೇಕಿದ್ರೆ ವಿಷ್ಣುವರ್ಧನ್ ಅವರು ತುಂಬ ಜಾಗೃತಿಯನ್ನಿರ್ತಿದ್ರಂತೆ. ಸುಹಾಸಿನಿಯವರು ಆ್ಯಕ್ಟಿಂಗ್ನಲ್ಲಿ ಒಂದು ಪರಿಶ್ರಮ ವಹಿಸ್ತಿದ್ದನ್ನು ನೋಡಿ ಅದೇ ರೀತಿ ಅಥವಾ ಅದಕ್ಕಿಂತ ಹೆಚ್ಚಿನ ಪರಿಶ್ರಮವನ್ನು ತಾನು ವಹಿಸಬೇಕು ಅನ್ನೋದು ಇದಕ್ಕೆ ಕಾರಣ ಆಗಿತ್ತು. ಇನ್ನು ಲಕ್ಷ್ಮಿಯವರು, ರಾಧಿಕಾ ಅವರು, ಹಾಗೆ ಸುಧಾರಾಣಿಯವರು, ಬೆಂಗಾಲಿ ನಟಿ ಸುಪರ್ಣ ಅವರು, ಇವರೆಲ್ಲ ವಿಷ್ಣುವರ್ಧನ್ ಅವರಿಗೆ ಇಷ್ಟ ಆದಂತಹ ನಾಯಕಿ ನಟಿಯರಲ್ಲಿ ಬರ್ತಾರೆ. ಇದನ್ನೇ ಮುಂದುವರಿಸ್ಕೊಂಡು ವಿಷ್ಣುವರ್ಧನ್ ಅವರು ಏನು ಹೇಳ್ತಾರೆ ಅಂದರೆ, ಈ ಎಲ್ಲ ನಾಯಕಿಯರ ಇಷ್ಟ ಉಳಿದವರೆಲ್ಲ ಕಷ್ಟ ಅಂತಲ್ಲ, ಇದರಲ್ಲಿ ತುಂಬ ನಾಯಕಿಯರು ನನ್ನ ಫ್ಯಾಮಿಲಿ ಮೆಂಬರ್ಸ್ ಇದ್ದಂಗೆ, ಕುಟುಂಬದ ಸದಸ್ಯರು. ಹಾಗೆ ಇನ್ನು ಕೆಲವು ನಾಯಕಿಯರು ತುಂಬ ಇನ್ಸ್ಪೈರ್ ಮಾಡುವಂತಹ ನಾಯಕಿಯರು. ನಾಯಕ ನಾಯಕಿಯರ ಮಧ್ಯೆ ಆ್ಯಕ್ಟಿಂಗ್ ಬಗ್ಗೆ ಪೈಪೋಟಿ ಇದ್ದರೆ ಸಹಜವಾಗಿ ಅವರು ಇಷ್ಟ ಆಗ್ತಾರೆ, ಆದ ಕಾರಣಕ್ಕೆ ಇವರೆಲ್ಲ ಇಷ್ಟ. ಹಾಗಂತ ಉಳಿದವ್ರ ಜೊತೆ ನಟನೆ ಮಾಡೋದು ಕಷ್ಟ ಆಗಿತ್ತು ಅಂತಲ್ಲ ಅಂತಲೂ ಹೇಳ್ತಾರೆ. ಇನ್ನು ತುಂಬ ಹೀರೋಗಳಿಗೆ ಈಗಲೂ ಅಷ್ಟೇ ಈ ಬಾಲಿವುಡ್ ಹೀರೋಯಿನ್ಗಳ ಜೊತೆ ಆ್ಯಕ್ಟಿಂಗ್ ಮಾಡಬೇಕು, ಹಿಂದಿ ಬೆಡಗಿಯರ ಜೊತೆ ಒಂದು ನಟನೆ ಮಾಡಬೇಕು ಅಂತ ಆಸೆ ಇರುತ್ತೆ. ಅವರಿಗೆಲ್ಲ ಒಂದು ಡ್ರೀಮ್ ಗರ್ಲ್, ಡ್ರೀಮ್ ಹೀರೋಯಿನ್ ಅಂತೆಲ್ಲ ಇರುತ್ತೆ. ಇದು ಈ ಕಾಲಕ್ಕೂ ಸತ್ಯ, ಆ ಕಾಲಕ್ಕೂ ಸತ್ಯ. ಆದರೆ ವಿಷ್ಣುವರ್ಧನ್ ಅವರಿಗೆ ಆ ರೀತಿ ಒಂದು ಹಿಂದಿ ನಟಿಯರ ಜೊತೆ ಅಥವಾ ಯಾವುದೋ ಒಂದು ಡ್ರೀಮ್ ಗರ್ಲ್ ಜೊತೆ ಆ್ಯಕ್ಟಿಂಗ್ ಮಾಡಬೇಕು ಅಂತ ಆಸೆ ಇರಲಿಲ್ವಂತೆ. ಅವ್ರು ಯಾವತ್ತೂ ಈ ರೀತಿ ಒಂದು ಬಾಹ್ಯ ಸೌಂದರ್ಯದ ಬಗ್ಗೆ ತುಂಬ ತಲೆ ಕೆಡಿಸ್ಕೊಂಡಂಥವ್ರಲ್ಲ. ಆದ್ದರಿಂದ ಅವರಿಗೆ ಇವ್ರ ಜೊತೆನೇ ಆ್ಯಕ್ಟಿಂಗ್ ಮಾಡಬೇಕು, ಅವ್ರ ಜೊತೆನೇ ನಟಿಸ್ಬೇಕು ಒಮ್ಮೆ, ಈ ರೀತಿ ಒಂದು ಆಸೆಗಳು ಇರಲಿಲ್ವಂತೆ. ಇನ್ನು ಸಿನಿಮಾ ನಾಯಕರ ಜೊತೆ ಒಡನಾಟದ ಬಗ್ಗೆ ಮಾತನಾಡ್ತಾ ಅವ್ರು ಏನು ಹೇಳ್ತಾರೆ ಅಂದರೆ, ಸಿನಿಮಾ ನಾಯಕಿಯರನ್ನು ನನ್ನ ಸಹೋದ್ಯೋಗಿ ಅಂತ, ಸಿನಿಮಾ ಮುಗಿಯೋ ತನಕನೂ ನಾನೊಂದು ಸ್ನೇಹ ಪ್ರೀತಿ ಬಾಂಧವ್ಯದಿಂದ ನೋಡ್ಕೊಳ್ತೇನೆ. ಸಿನಿಮಾ ಸೆಟ್ಟಲ್ಲಾಗಲಿ ಅಥವಾ ಎಲ್ಲೇ ಆಗಲಿ ಅವರನ್ನು ಒಂದು ಗೌರವ ವಿಶ್ವಾಸದಿಂದ ಕಾಣುವಂಥದ್ದು ನಾನು ಮೊದಲಿನಿಂದನೂ ನಡೆಸ್ಕೊಂಡು ಬಂದಂತಹ ಸಂಪ್ರದಾಯ. ಹೀಗಾಗಿ ನನ್ನ ಸಿನಿಮಾಗಳಲ್ಲಿ ಅಥವಾ ಹಾಡುಗಳಲ್ಲಿ ಈ ಚಿತ್ರ ವಿಚಿತ್ರ ಕಾಮೋದ್ರೇಕ ಒಂದು ಭಂಗಿಗಳ ಡ್ಯಾನ್ಸ್ ಇರಲ್ಲ, ಆ ಥರದ ಡ್ಯಾನ್ಸ್ಗಳನ್ನು ನಾನು ಮಾಡೋದು ಕಡಿಮೆ ಅಂತ ಅವ್ರು ಹೇಳ್ತಾ ಹೋಗ್ತಾರೆ. ಹಾಗೇನೇ ಡಾಕ್ಟರ್ ವಿಷ್ಣುವರ್ಧನ್ ಅವರು ಈ ಹಿಂದೆನೇ ಹೇಳದಂತೆ ಯಾವುದೇ ಒಂದು ಹಿಂದಿ ನಟಿ ಜೊತೆ ತನಗೆ ಆ್ಯಕ್ಟಿಂಗ್ ಮಾಡಲೇಬೇಕು ಅನ್ನೋ ಒಂದು ಆಸೆಯನ್ನು ಹೊಂದಂಥವ್ರು ಆಗಿರಲಿಲ್ಲ. ಇದ್ರ ಬಗ್ಗೆ ಅವ್ರು ಮಾತನಾಡ್ತಾ ಹೇಳ್ತಾರೆ, ನನ್ನ ಹೃದಯದಲ್ಲಿ ಯಾವುದೋ ಒಂದು ಕನಸಿನ ರಾಣಿ ಅಥವಾ ಒಂದು ಡ್ರೀಮ್ ಗರ್ಲ್ ಇವ್ರ ಜೊತೆ ಆ್ಯಕ್ಟಿಂಗ್ ಮಾಡಲೇಬೇಕು, ಆ ರೀತಿ ಯಾರೂ ಇರಲಿಲ್ಲ. ಕಾಲೇಜು ದಿನಗಳಲ್ಲಿ ಸುಚಿತ್ರ, ನಂತರ ಭಾರತಿ, ಈ ಇಬ್ಬರಿಗೆ ಈ ವಿಷ್ಣುವರ್ಧನ್ ಹೃದಯ ಕೊಟ್ಟದ್ದು ಅಂತ ಅವ್ರ ಮಾತನ್ನು ಮುಗಿಸ್ತಾರೆ. ಈ ಸುಚಿತ್ರ ಯಾರು ಹಾಗೂ ಡಾಕ್ಟರ್ ವಿಷ್ಣುವರ್ಧನ್ ಮತ್ತು ಈ ಸುಚಿತ್ರ ನಡುವೆ ಯಾವ ರೀತಿಯ ಒಂದು ಬಾಂಧವ್ಯ ಇತ್ತು ಅನ್ನೋದನ್ನು ನಿಮಗೆ ತಿಳ್ಕೋಬೇಕು ಅಂತಿದ್ರೆ ದಂತಕಥೆಯ ಹಿಂದಿನ ಎಪಿಸೋಡ್ಗಳನ್ನು ತಪ್ಪದೆ ನೀವು ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಎಲ್ಲರ ಜೊತೆ ಶೇರ್ ಮಾಡಿ. ಹಾಗೆಯೇ ಈ ರೀತಿಯ ಮತ್ತಷ್ಟು ಕುತೂಹಲಕಾರಿ ವಿಷಯಗಳು, ವಿಶಿಷ್ಟ ಘಟನೆಗಳು ದಂತಕಥೆಯ ಎಪಿಸೋಡ್ನಲ್ಲಿ ಬರಲಿಕ್ಕಿವೆ. ಇವನ್ನ ಮಿಸ್ ಮಾಡ್ಕೋಬಾರ್ದು ಅಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.